ಮಹಾಯೋಗಿ ವೇಮನ ಸೌಹಾರ್ದ ಪತ್ತಿನ ಸಹಕಾರಿ ನಿಯಮಿತ, ಇದರಲ್ಲಿ ಅವರು ಡೈರೆಕ್ಟರು. ಅದರಲ್ಲಿ ನೋಡಿ, ಆ ಡೈರೆಕ್ಟ್ರು ನನಗೆ ಇವ್ರು ಹೇಗೆ ಸಿಕ್ಕಿದ್ರು ಏನು ಅಂತ ಹೇಳ್ತೀನಿ. ನೀವು ನಿಜವಾಗ್ಲೂ ಹೇಳ್ತೀನಿ, ನಾನು ಹೇಳೋ ಕತೆ ಕೇಳಿದ್ರೆ ಈಗಿನ ಕಾಲದಲ್ಲೂ ಈ ಥರ ಫ್ರೆಂಡ್ಸ್ ಇರ್ತಾರಾ ಅಂತ ತಿಳ್ಕೊಳ್ಬೇಕು ನೀವು. ಬನ್ನಿ, ನಾನು ಇವಾಗ ಹೇಳ್ತೀನಿ ಹೇಗೆ ಸಿಕ್ಕಿದ್ರು ಇವರು, ಇವ್ರು ಯಾರು ಏನು ಅಂತ ಹೇಳ್ತೀನಿ ಬನ್ನಿ. ಇವರು ಈ ಬ್ಯಾಂಕಲ್ಲಿ ಡೈರೆಕ್ಟ್ರ್ ಆಗಿದ್ರೂ, ಅವ್ರದ್ದೇ ಸ್ವಂತ ಬ್ಯಾಂಕು ಡೈರೆಕ್ಟ್ರ್ ಆಗಿದ್ರೂ ಒಂದು ಚೂರು ಅಹಂ ಜಂಬ ಏನೂ ಇಲ್ಲ. ಅಷ್ಟು ದೊಡ್ಡ ಶ್ರೀಮಂತೆ, ಹೃದಯದಲ್ಲೂ ಶ್ರೀಮಂತೆ, ದುಡ್ಡಿನಲ್ಲೂ ಶ್ರೀಮಂತೆ. ನನಗೆ ಹೋಲಿಸಿದ್ರೆ ಒಂದು ಪರ್ಸೆಂಟು ಅವಳ ಮುಂದೆ ನಾನು ಯಾವುದೂ ಇಲ್ಲ. ಯಾಕಂದ್ರೆ ಅವಳು ಇವಳು ಅಂತ ಮಾತಾಡ್ತೀನಿ ಅಂದರೆ ಅವಳು ನನ್ನ ಅಮ್ಮ ಅಂತ ತುಂಬ ಪ್ರೀತಿಯಿಂದ ಕರೀತಾಳೆ. ಹಾಗಾಗಿ ನಾನು ಅವಳು ಇವಳು ಅಂತ ಇದ್ದೀನಿ, ಯಾರೂ ಬೇಜಾರು ಮಾಡ್ಕೊಬೇಡಿ. ಅವ್ನು ನಿಮ್ಗೆ ಅವಳ ಹೆಸ್ರೇನಾದರೂ ಪರ್ ಗೊತ್ತಾಗಿದ್ದರೆ, ಗೆಸ್ ಮಾಡೋಂಗಿದ್ರೆ ದಯವಿಟ್ಟು ಕಮೆಂಟಲ್ಲಿ ಹೇಳಿ ಯಾರ ಹೆಸರು ಅಂತ ಹೇಳಿ. ಮತ್ತು ತುಂಬ ಅಂದರೆ ಅವರು ಅವ್ರ ಬ ಅವಳ ಬಗ್ಗೆ ಹೇಳೋದಲ್ಲ, ಅವ್ರ ಯಜಮಾನ್ರು ನಿಜವಾಗ್ಲೂ ಹೇಳ್ತೀನಿ ಒಳ್ಳೆ ಮನುಷ್ಯರು. ಆಮೇಲೆ ಇಬ್ಬರು ಮುದ್ದು ಕಂದಗಳಿದ್ದಾರೆ ಅವ್ರಿಗೆ, ಅವರು ಅಷ್ಟೇ ನನ್ನ ಅಮ್ಮ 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 ಅಂತ ಅಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ. ನಾನು ಯೂಟ್ಯೂಬ್ ಮಾಡಿದ್ಮೇಲೆ ನನಗೆ ಇವರೆಲ್ಲ ಸಿಕ್ಕಿರೋದು. ಹಾಗಾಗಿ ನನಗೆ ಯೂಟ್ಯೂಬ್, ನಾನು ಹೇಳ್ತೀನಲ್ಲ, ಯೂಟ್ಯೂಬ್ ನನ್ನ ಪ್ರಾಣ ಉಸಿರು ಅಂತ ಹೇಳ್ತೀನಿ. ಇವಾಗ ನೂರಕ್ಕೂ ಎಲ್ಲರೂ ಒಳ್ಳೆಯವರಾಗಿರಲ್ಲ, ನೂರು ಜನದಲ್ಲಿ ಯಾರೂ ಕೆಟ್ಟೋರಾಗಿರಲ್ಲ ಅಲ್ವಾ? ಅದರಲ್ಲಿ ನನಗೆ ತೊಂಬತ್ತೊಂಬತ್ತು ಜನ ಒಳ್ಳೆಯವ್ರು ಸಿಕ್ಕಿದ್ರು. ಒಬ್ಬರು ಇರ್ತಾರಲ್ವ, ಅಕ್ಕಿಲಿ ಕಲ್ಲಿದ್ದಂಗೆ ಎಲ್ಲೋ ಒಬ್ಬರು ಕೆಟ್ಟೋರು ಇರ್ತಾರೆ. ಅದರಲ್ಲಿ ನೂರಲ್ಲಿ ಫಸ್ಟ್ ಸ್ಥಾನ ನಾನು ಇವಳಿಗೆ ಕೊಡ್ತೀನಿ. ಯಾಕಂದರೆ ನಾನು ಅಷ್ಟು ಪ್ರೀತಿಯಿಂದ ಮಾತಾಡಿಸಿ ಕೊನೆಗೆ ನನಗೆ ಗೊತ್ತೇ ಇಲ್ಲ, ನಾವು ಕಾರಲ್ಲಿ ಹೋಗಿದ್ವು. ಕಾರಲ್ಲಿ ಸ್ವಲ್ಪ ಎಲ್ಲ ಐಟಮ್ ಇಟ್ಬಿಟ್ಟಿದ್ದಾಳೆ. ನಾವು ಇದನ್ನು ಕೀಳಬೇಕಾದ್ರೆ, ದ್ರಾಕ್ಷಿ ಕೀಳಬೇಕಾದ್ರೆ ಕಾರಲ್ಲೆಲ್ಲ ಐಟಮ್ ಇಟ್ಬಿಟ್ಟಿದ್ದಾಳೆ. ಐಟಮ್ ಇಟ್ಬಿಟ್ಟು ಏನು ಮಾಡಿದ್ದಾಳೆ, ಅಮ್ಮ ಇದಲ್ಲೆಲ್ಲೋ ಯಲಂಕದಲ್ಲಿ ಇಳಿಸ್ಕೊಳ್ತಾರಮ್ಮ, ನೀವು ನಮ್ಮ ಸುಗುಣ ಇರೋದು ಯಲಂಕದಲ್ಲಿ, ನಮ್ಮ ಅತ್ತಿಗೆ ಅವ್ರ ಮನೆಗೆ ಹೋಗ್ತಾ ಇದ್ದೀರಲ್ಲ, ಅಲ್ಲಿ ಮಧ್ಯ ರೋಡಲ್ಲಿ ಇಳಿಸ್ಕೊಳ್ತಾರಮ್ಮ ಅಂತ ಹೇಳಿದ್ಲು. ಅವಳು ಫಸ್ಟೇ ಕೊಟ್ಟಿದ್ದರೆ ನಾನು ನಿಜವಾಗ್ಲೂ ತೊಗೊಳ್ತಾ ಇರಲಿಲ್ಲ ನಾನು. ಅವಳು ಎಲ್ಲೋ ಇಳಿಸ್ಕೊಳ್ತಾರಮ್ಮ ಅಂತ ಹೇಳಿದ್ಲು. ಸರಿ ಇಳಿಸ್ಕೊಳ್ತಾರಲ್ವ ಬಿಡು ಅಂತ ಅಂದರೆ, ಆಮೇಲೆ ಮನೆ ಹತ್ರ ಹತ್ರ ಬರುವಾಗ ಅಮ್ಮ ನಾನು ನಿಮಗೆ ಎಲ್ಲ ತಂದಿರೋದು, ನಿಮಗೆ ಎಲ್ಲ ಕೊಟ್ಟಿರೋದಮ್ಮ ಅಂತೇಳಿ ಎಷ್ಟು ಐಟಮ್ ಕೊಟ್ಟಿದ್ದಾಳೆ. ನನಗೊಂದು ಆರು ತಿಂಗ್ಳಿಗಾಗೋಷ್ಟು ರೇಷನ್ಗಳು ಕೊಟ್ಟಿದ್ದಾಳೆ, ಕುಕ್ಕರ್ ಕೊಟ್ಟಿದ್ದಾಳೆ. ಇದರಲ್ಲಿ ಕೆಲವೊಂದು ಐಟಮ್ನ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಇದು ನಡೆದಿರೋದು ದೀಪಾವಳಿ ಹಬ್ಬದ ಟೈಮಲ್ಲಿ. ಹಾಗಾಗಿ ನನಗೆ ಸ್ವೀಟ್ ಇಷ್ಟ ಅಂತ ಹೇಳಿ ತುಂಬ ಸ್ವೀಟ್ಗಳೆಲ್ಲ ಕೊಟ್ಟಳು. ನಾನು ವೀಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಯಿತು, ವೀಡಿಯೋ ಹಾಕ್ಲಾ ಬೇಡವಾ ಅಂತ ನನಗೆ ಗೊತ್ತಾಗಲಿಲ್ಲ. ಅವಳು ಬೇಡಮ್ಮ, ನಾನು ಕೊಟ್ಟಿರೋದೆಲ್ಲ ಹೇಳ್ಕೊಂಡು ಯಾಕ್ರಮ್ಮ ವೀಡಿಯೋ ಮಾಡ್ತೀರಾ, ಬೇಡ ಅಂತ ಹೇಳಿದ್ಲು. ಜನ ಹೇಗಿರ್ತಾರೆ, ಒಳ್ಳೆಯವರು ಇರ್ತಾರೆ ಕೆಟ್ಟೋರು ಇರ್ತಾರೆ ಅನ್ನೋದಕ್ಕೆ ಇವಳೇ ಸಾಕ್ಷಿ. ಹಾಗಾಗಿ ನಾನೇ ಅವಳ ವಿರುದ್ಧವಾಗಿ ವೀಡಿಯೋ ಹಾಕ್ತಾಯಿದ್ದೀನಿ. ದಯವಿಟ್ಟು ವೀಡಿಯೋ ನೋಡಿ, ಅವಳ ಹೆಸ್ರೇನಾದರೂ ಗೆಸ್ ಮಾಡೋಕ್ಕಾದರೆ ದಯವಿಟ್ಟು ಕಮೆಂಟಲ್ಲಿ ಗೆಸ್ ಮಾಡಿ ನನಗೆ ಹೇಳಿ. ಈ ಚೀಲ ತುಂಬ ಕಿತ್ಕೊಂಡ್ವು, ಈ ಬಾಕ್ಸ್ ತುಂಬ ಕಿತ್ಕೊಂಡ್ವು. ನಮ್ಮ ಸುಗುಣ ಪಾಪ ತುಂಬ ಹೆಲ್ಪ್ ಮಾಡ್ತಿದ್ದಾಳೆ ನನಗೆ. ಅವಳಿಗೂ ಭಾಗ ಕೊಡ್ತೀನಲ್ವ, ಹ್ಞೂ ಭಾಗ ಕೊಡದೆ ಬಿಟ್ಬಿಡ್ತಾಳ ಕಳ್ಳಿ ಅವಳು. ನೋಡಿ ನಮ್ಮ ವಾಗ್ಮಿಗೆ ನೋಡಿ ಏನು ಖುಷಿ ನೋಡಿ.
ನೋಡಿ, ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಅವಳು ನನಗೆ ಈ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಇದು ಸ್ಲಿಪ್ಪರಿಂದ ಹಿಡಿದು ನನಗೆ ನಾನು ಅಡುಗೆ ಮಾಡಿದ್ರೆ ತೋರಿಸೋದಕ್ಕೆ ಅಂತ ಹೇಳಿ ಪ್ರತಿಯೊಂದು ನನಗೆ ಮನೆ ಐಟಮ್. ಇದು ನೋಡಿ, ಇದು ಎಷ್ಟು ಚೆನ್ನಾಗಿದೆ. ನಾಲ್ಕು ಕಡೆನೂ ನಾಲ್ಕು ಬೇರೆ ಬೇರೆ ಕಾಳು ಹಾಕಿಡ್ಬೋದು, ನೀನು ಹಾಕ್ಬೋದು ಕಂದ.
ನಾನು ಹಾಕ್ಬೋದ ನಿನ್ ಜೊತೆ?
ನೋಡಿ, ಪ್ರತಿಯೊಂದು ಐಟಮ್ ಕೊಟ್ಟಿದ್ದಾಳೆ ನೋಡಿ, ಅಷ್ಟು ಸ್ವೀಟು. ಹಾಂ, ಅವಳು ಸ ದೀಪಾವಳಿ ಬಗ್ಗೆ ನೀನು ಬರಲಿಲ್ಲ ನೀನು ಅಂತೇಳ್ಬಿಟ್ಟು ನೋಡಿ ಇದೆಲ್ಲ ಸ್ವೀಟು. ಆಮೇಲೆ ನಿನಗೇನೇನು ಬೇಕು ನಾನಿದ್ದೀನಿ, ನಾನು ನೋಡ್ಕೊಳ್ತೀನಿ ಅಂತ ಹೇಳಿ ನೋಡಿ, ಹಾಂ ಪ್ರತಿಯೊಂದು ಕೊಟ್ಟಿದ್ದಾಳೆ ನೋಡಿ. ಅದು ನನಗೆ ನ ನನಗೆ ಚಿಕ್ಕ ಕುಕ್ಕರ್ ಇಷ್ಟ ಅಂತ ಗೊತ್ತಾಯ್ತು ಅವಳಿಗೆ. ಅವಳಿಗೆ ಹೇಳಿದ್ದೆ, ನನಗೆ ಹೇಳ್ತಾ ಇರ್ತೀನಲ್ಲ ವೀಡಿಯೋದಲ್ಲಿ ನನಗೆ ಕುಕ್ಕರ್ ಇಷ್ಟ ಅಂದಿದ್ದಕ್ಕೆ ಒಂದು ಪ್ರೆಸ್ಟೀಜ್ದೊಂದು ಕುಕ್ಕರು. ಆಮೇಲೆ ನೀನೆಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ ಅನ್ ಇದರಲ್ಲೇ ನೀರು ತೊಗೊಂಡೋಗು ಸ್ಟೀಲ್ದ್ರಲ್ಲಿ ಅಂತ ಹೇಳಿ. ಆಮೇಲೆ ನೋಡಿ ಇಷ್ಟು ಐಟಮ್ ಕೊಟ್ಟಿದ್ದಾಳೆ ನೋಡಿ. ಅವ್ರ ತೋಟಕ್ಕೆ ಹೋಗಿದ್ವಲ್ಲ ನಾವು, ನೋಡಿ ತೋಟಕ್ಕೆ ಹೋದಾಗ ಇಷ್ಟು ನೆಲ್ಲಿಕಾಯಿ ಕಿತ್ಕೊಂಡು ಬಂದ್ವು. ನಾನೇ ಮರ ಹತ್ತಿ ಕಿತ್ಕೊಂಡಿರೋದು, ಇಷ್ಟು ದೊಡ್ಡದು ಕಿತ್ತಿರೋದು. ನಾನು, ನಮ್ಮ ವರುಣ, ನಮ್ಮ ಸುಗುಣ, ನಮ್ಮ ಚಿಲ್ಟಾರಿ ವಾಗ್ಮಿ ಎಲ್ಲರೂ. ನೋಡಿ ಈ ಚೇಪೆಕಾಯಿ, ಹಾಗಲಕಾಯಿ ಇತ್ತು, ಫ್ರೆಶ್ ಚೇಪೆಕಾಯಿ, ತುಂಬ ಘಮ ಘಮ ಅಂತಿದೆ. ಇಷ್ಟು ಚೇಪೆಕಾಯಿ ಕಿತ್ಕೊಂಡು ಬಂದ್ವು. ಆಮೇಲೆ ದ್ರಾಕ್ಷಿ ತೋರಿಸ್ತೀನಿ ನೋಡಿ. ವಾಗ್ಮಿ ಆಟ ಆಡ್ತಾ ಇದ್ದಾಳೆ ನೋಡಿ. ಇಷ್ಟು ದ್ರಾಕ್ಷಿ, ಅವ್ರದ್ದು ದ್ರಾಕ್ಷಿ ತೋಟ ಇದೆ. ನೆಕ್ಸ್ಟು ವೀಡಿಯೋದಲ್ಲಿ ಹಾಕ್ತೀನಿ ನೋಡಿ. ಇಷ್ಟು ದ್ರಾಕ್ಷಿ ಕಿತ್ಕೊಂಡು ಬಂದ್ವು. ಇನ್ನೂ ಒಂದು ಬಾಕ್ಸ್ ದ್ರಾಕ್ಷಿ ಇದೆ, ಕೆಳಗಿಟ್ಟಿದ್ದೀನಿ, ಮೇಲೆ ಎತ್ಕೊಂಡು ಬರೋಕ್ಕಾಗಲಿಲ್ಲ. ಇಷ್ಟು ಕೊಟ್ಟಿದ್ದಾಳೆ. ಈ ಸ್ಲಿಪ್ಪರ್ ಹಾಕ್ಕೊಂಡು ತೋರಿಸ್ತೀನಿ ನೋಡಿ. ನನಗೆ ಈ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಇನ್ನು ಹೊಸದಲ್ವ ಅದು, ನಾವು ಹೇಳ್ದಂಗೆ ಕೇಳ್ತಾ ಇಲ್ಲ.
ನಂಗೆ ಸುಗುಣ ಅಜ್ಜಿ, ನಂಗೆ ಅಮ್ಮ ಹೊಸ ಸ್ಲೀಪರ್ ತರಿಸಿದ್ದಾಳೆ.
ಚೆನ್ನಾಗಿ ಕಾಣಿಸುತ್ತಲ್ವ ನೋಡಿ. ಅವಳ ಸೆಲೆಕ್ಷನ್ ಎಷ್ಟು ಚೆನ್ನಾಗಿದೆ ನೋಡಿ. ಎಷ್ಟು ಐಟಮ್ ಕೊಟ್ಟಿದ್ದಾಳೆ. ಇಂಥ ಫ್ರೆಂಡ್ಸ್ ಸಿಗೋಕ್ಕೂ ಪುಣ್ಯ ಮಾಡಿರಬೇಕಲ್ವ. ಮೂರು ಡ್ರ್ಯಾಗನ್ ಫ್ರೂಟು, ಕಬ್ಬು, ಇದು ಪಲಾವ್ ಎಲೆ, ಪಲಾವ್ ಎಲೆ, ಕರಿಬೇವು ಇಷ್ಟು ತೊಗೊಂಡು ಬಂದ್ವು. ಮತ್ತು ಹೂವೆಲ್ಲ ಕೊಟ್ಟಳು. ಆಮೇಲೆ ಅವಳ ಪ್ರೀತಿ ಎಷ್ಟು ಹೇಳಿದ್ರು ಕಡಿಮೆನೆ.
ನೋಡಿ ಇಷ್ಟು ಬಳೆ ಕೊಟ್ಲು. ಎಲ್ಲರೂ ಅರ್ಶಿನ ಕುಂಕುಮಕ್ಕೆ ಒಂದು ಡಜನ್ ಬಳೆ ತಂದಿಟ್ರೆ ಅವಳು ನಿಮ್ಮ ಕೈಗೆ ಬಳೆ ಹಾಕ್ಕೊಂಡು ವಿಡಿಯೋ ಮಾಡ್ತೀರಾ, ತುಂಬ ಚೆನ್ನಾಗಿ ಕಾಣಿಸುತ್ತಮ್ಮ, ನಿಮ್ಗಂತಾನೆ ತಂದಿಟ್ಟಿದ್ದೀನಿ ಅಂತ ಈ ಬಾಕ್ಸ್ ಸಮೇತ ನೋಡಿ ಆರು ಡಜನ್ ಬಳೆ ಕೊಟ್ಲು. ಮತ್ತು ಈ ಸೀರೆ ಕೊಟ್ಲು. ನಾನು ಎಷ್ಟು ಹೇಳ್ದೆ ಬೇಡ ಬೇಡ ಅಂದರು, ಇಲ್ಲ ನಿಮಗೆ ಈ ಕಲರ್ ತುಂಬ ಒಪ್ಪಿಗೆ ಆಗುತ್ತೆ, ನಾನೊಂದು ನೀವೊಂದು ಅಂತ ತಂದಿದ್ದೀನಿ ಅಂತ ಅಂತ ಪಾಪ ಅವಳಿಗಂತ ತಂದಿದ್ದಂತೆ. ಸುಗುಣ ಇದ್ಲಲ್ವಾ, ಅದಕ್ಕೋಸ್ಕರ ಸುಗುಣಂಗೆ ಕೊಟ್ಲು ನೋಡಿ. ನೋಡಿ ಇಷ್ಟೊತ್ತು ಅವಳು ಹೇಗೆ ಏನು ಕೊಟ್ಲು, ಹೇಗೆ ನನ್ನ ನೋಡಿಕೊಂಡ್ಲು ಅನ್ನೋದನ್ನ ಒಂದು ವಿಡಿಯೋ ಮಾಡಾಕಿದ್ದೀನಿ. ಎಲ್ಲಾದರೂ ಏನಾದರೂ ಮಾತಲ್ಲಿ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ, ದಯವಿಟ್ಟು ಕ್ಷಮಿಸಮ್ಮ ನೀನು. ಅವಳ ಹೆಸ್ರು ಹೇಳಲ್ಲ ನಾನು, ಯಾರಾದರೂ ಗೆಸ್ ಮಾಡೋಂಗಿದ್ರೆ ಇವಾಗಲೂ ಒಂದು ಚಾನ್ಸ್ ಕೊಡ್ತಾಯಿದ್ದೀನಿ, ಗೆಸ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯೂಟ್ಯೂಬ್ಗೆ ತುಂಬ ಧನ್ಯವಾದಗಳು. Thank you. Jai Shriram.
ಹಾಂ, ಒಂದು ನಿಮಿಷ.